ವಿಜಯನಗರ ಕಾಲದ 15 ಮತ್ತು 16ನೇ ಶತಮಾನ ಮತ್ತು ಅದರ ನಂತರದಲ್ಲಿ ಪಾಳೆಗಾರರ ಕಾಲಾವಧಿಯಲ್ಲಿ ನಿರ್ಮಿತವಾಗಿರ್ತಕ್ಕಂತಹ ದುರ್ಗ. ನಾನು ಚಿತ್ರದುರ್ಗ ಕೋಟೆ ಬಗ್ಗೆ ಮಾತಾಡ್ತಾ ಇಲ್ಲ, ಅದೇ ಹೆಸರನ್ನು ಹೋಲ್ತಕ್ಕಂತಹ ದುರ್ಗ ಹೊಸದುರ್ಗದ ಕೋಟೆ. ಅತ್ಯಂತ ಕಡಿದಾದ ದಾರಿ ಇರ್ತಕ್ಕಂತಹ ಏರು ಬೆಟ್ಟದಲ್ಲಿ ನಿರ್ಮಿತವಾಗಿರ್ತಕ್ಕಂತಹ ಈ ಕೋಟೆಯನ್ನು ಇವತ್ತು ನೋಡಲಿಕ್ಕೆ ಹೋಗೋಣ. ಇದೊಂದು ಬಾಗೂರು ಕೋಟೆಯಿಂದ ರಕ್ಷಣೆ ಪಡೆಯಲಿಕ್ಕೋಸ್ಕರ ನಿರ್ಮಿತವಾಗಿರ್ತಕ್ಕಂತಹ ಕೋಟೆ. ಈ ಕೋಟೆ ಹಿನ್ನೆಲೆ ಮತ್ತು ಯಾರು ಕಟ್ಟಿಸಿದ್ರು ಮತ್ತು ಇದರ ಮಹತ್ವ ಏನಿತ್ತು ಪಾಳೆಗಾರರ ಕಾಲದಲ್ಲಿ ಅಂತೇಳ್ಬಿಟ್ಟು ಇವತ್ತು ವಿವರಿಸ್ತೀನಿ, ಬನ್ನಿ. ಇದು ಹೊಸದುರ್ಗದ 5 ಸುತ್ತಿನ ಕೋಟೆ. ಈ 5 ಸುತ್ತಿನ ಕೋಟೆಯಲ್ಲಿ ಕೆಳಭಾಗದಲ್ಲಿ ಸಿಗ್ತಕ್ಕಂತಹ 3 ಸುತ್ತು ಆದ ನಂತರ ಸಿಗ್ತಕ್ಕಂತಹ ಒಂದು ಹೊಂಡ ಅಂತ ಒಂದು ನಾಗರ ಕಲ್ಲುಗಳಿದಾವೆ. ಇದೇ ಕೋಟೆಗೆ ಸಂಬಂಧಪಟ್ಟಂತೆ ಇದನ್ನು ರಕ್ಷಣೆ ಮಾಡಲಾಗಿದೆ. ಹಾಗೇನೆ ಕೋಟೆಯ ಗೋಡೆಗಳು ಇವತ್ತಿಗೂ ಗಟ್ಟಿಯಾಗಿರ್ತಕ್ಕಂತಹ ಕೆಲವು ಭಾಗಗಳು ಇಂದು ಉಳಿದಿದ್ದಾವೆ. ಅಲ್ಲೊಂದು ದ್ವಾರ ಬಾಗಿಲು ಕಾಣ್ತಾ ಇರ್ಬೋದು. ನಂತರದಲ್ಲಿ ಈ ಒಂದು ಸುತ್ತು ಆದ ನಂತರ ಇನ್ನೊಂದು ಸುತ್ತು ಕೂಡ ಅಲ್ಲಿ ನಿಮಗೆ ಮೇಲ್ ಕಾಣುತ್ತೆ. ಪೂರ್ತಿ ಮೇಲ್ಗಡೆ ಇರ್ತಕ್ಕಂತಹ ಒಂದು ಸುತ್ತು ನಿಮಗೆ ಸ್ಪಷ್ಟವಾಗಿ ಇಲ್ಲಿಂದ ಕಾಣುತ್ತೆ. ಸುಲಭವಾಗಿ ಭೇದಿಸಲು ಆಗದೇ ಇರತಕ್ಕಂಥ ರೀತಿಯಲ್ಲಿ ರಚನೆ ಆಗಿರ್ತಕ್ಕಂತಹ ಕೋಟೆಯ ವಾತಾವರಣ ಇಲ್ಲಿ ಸ್ಪಷ್ಟವಾಗಿ ನೋಡ್ಬೋದು. ಸುತ್ತಮುತ್ತಲಿರ್ತಕ್ಕಂತಹ ಪ್ರತಿಯೊಂದು ದೃಶ್ಯವು ಈ ಕೋಟೆಯ ಮೇಲ್ಭಾಗದಿಂದ ಬಹಳ ಸ್ಪಷ್ಟವಾಗಿ ಕಾಣುತ್ತೆ.
ಕಡಿದಾದ ಏರು ಬೆಟ್ಟವನ್ನು ಪ್ರಯಾಸದಿಂದ ಏರುತ್ತಾ ಹೋದ ನಂತರ ಬೆಟ್ಟದ ಕೊನೆಯ ಸುತ್ತು ಪ್ರವೇಶಿಸುತ್ತಿದ್ದಂತೆ ಮೇಲೆ ವಿಹಂಗಮ ನೋಟ ನಮಗೆ ಸ್ವಾಗತಿಸುತ್ತದೆ. ಪಾಳೆಗಾರರ ವಿಶಿಷ್ಟತೆಯ ಕೋಟೆ ನಿರ್ಮಾಣದ ವೇಳೆಯ ಮಳೆ ಕೊಯ್ಲು, ನೀರು ಸಂಗ್ರಹಣೆಯ ಅನೇಕ ಹೊಂಡಗಳು ಬೆಟ್ಟದ ತುದಿಯಲ್ಲಿ ಇರುವುದು ಅಂದಿನ ಕಾಲದ ಸೈನಿಕರಿಗೆ ನೀರಿನ ಕೊರತೆಯನ್ನು ನೀಗಿಸಿರುವುದು ಸ್ಪಷ್ಟವಾಗಿದೆ. ಬೆಟ್ಟದ ತುತ್ತ ತುದಿಯ ನೀರಿನ ಹೊಂಡದ ಮುಂಭಾಗದ ಬುರುಜಿನ ಮುಂದೆ ಕಾಣುವ ಕಾಲಭೈರೇಶ್ವರ ದೇವಸ್ಥಾನ ನೋಡಲು ಮನಸ್ಸಿಗೆ ಅತ್ಯಂತ ಮನೋಜ್ಞವಾಗಿ ಕಂಡುಬರುತ್ತದೆ. ದೇವಸ್ಥಾನದ ಪಕ್ಕದಲ್ಲಿಯೇ ಇರುವ ಮದ್ದಿನ ಕೋಣೆಯು ಉಬ್ಬು ಕಲಾಕೃತಿಯ ಒಂದು ಕಲ್ಲಿನ ಭಾಗದೊಂದಿಗೆ ಒಳಭಾಗದ ಕಲ್ಲು ಕಂಬಗಳಿಂದ ನಿರ್ಮಾಣಗೊಂಡಿರುವ ಕಟ್ಟಡವು ಅಂದಿನ ವ್ಯವಸ್ಥೆಯನ್ನು ಇಂದಿಗೂ ಕಣ್ಣ ಮುಂದೆ ತಂದು ನಿಲ್ಲಿಸುತ್ತದೆ. ಕಲ್ಲಿನ ಮೇಲಿರುವ ಚಣಿಯ ಗುರುತುಗಳು ಇಲ್ಲಿಯ ಕಲ್ಲುಗಳನ್ನು ಬಳಸಿಯೇ ಈ ವಿನ್ಯಾಸ ರಚಿಸಲಾಗಿರುವುದು ತಿಳಿದುಬರುತ್ತದೆ. ಇದರ ಮುಂಭಾಗದಲ್ಲಿ ಹನುಮನ ದೇವಸ್ಥಾನವಿರುವ ಬೆಟ್ಟವಿದ್ದು, ಹೀಗಾಗಿ ಇದಕ್ಕೆ ಹನುಮನ ಕುಂಬಿ ಬೆಟ್ಟ ಎಂದು ಹೆಸರು ಬಂದಿದೆ.
ಕೋಟೆಯ ಸುತ್ತ ದೇವಾಲಯಗಳು, ಸೈನಿಕರು ಇರ್ತಕ್ಕಂತಹ ಮಂಟಪಗಳು, ಮದ್ದುಗುಂಡು ಹರಿತಕ್ಕಂತಹ ಕೋಣೆಗಳು, ಹಾಗೇನೆ ಕೆಲವು ವೀರಗಲ್ಲು, ನಾಗರ ಕಲ್ಲುಗಳು ಇಲ್ಲಿ ಕಂಡು ಬರ್ತವೆ. ಕೋಟೆಯ ಮೇಲ್ಭಾಗದಲ್ಲಿ ಕಾಳಭೈರೇಶ್ವರ ದೇವಸ್ಥಾನ ಒಂದಿದೆ. ಕಾಳಿಕಾದೇವಿ ದೇವಸ್ಥಾನ ಈ ಗುಡ್ಡದ ಪ್ರದೇಶದಲ್ಲಿ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಈ ಹೊಸದುರ್ಗ ಅಂತಕ್ಕಂತಹ ಕೋಟೆಯ ಹಿನ್ನೆಲೆಯಲ್ಲಿ ಈ ಊರಿಗೆ ಹೊಸದುರ್ಗ ಅಂತ ಹೇಳ್ಬಿಟ್ಟು ಹೆಸರು ಕೂಡ ಬಂದಿರತಕ್ಕಂಥದ್ದು ನಾವು ನೋಡ್ಬೋದು. ಇದು ಚಿತ್ರದುರ್ಗದ ಹೊಸದುರ್ಗ ತಾಲೂಕಾಗಿ ಈಗ ರಚನೆಯಾಗಿದೆ. ಈ ಕೋಟೆಯನ್ನು ಚಿಕ್ಕಣ್ಣ ನಾಯಕ, ದಂಡಿನ ಜಂಬಣ್ಣ ನಾಯಕ, ಮೂರನೇ ಮದಕರಿ ನಾಯಕ ಆಡಳಿತವನ್ನು ನಡೆಸಿದ್ರು. ತದನಂತರದಲ್ಲಿ ಹೈದರಾಲಿಯು ಈ ಕೋಟೆಯ ಮೇಲೆ ದಂಡೆತ್ತಿ ಬಂದು ಈ ಕೋಟೆಯನ್ನು ಕೂಡ 1779ರಲ್ಲಿ ಈ ಕೋಟೆಯನ್ನು ವಶಪಡಿಸಿಕೊಂಡನು. ಇದಾದ ನಂತರ ಟಿಪ್ಪು ಸುಲ್ತಾನನ ಆಡಳಿತದ ನಂತರ 1799ರಲ್ಲಿ ಬ್ರಿಟಿಷರು ಮೈಸೂರು ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ತಾರೆ. ಈ ಮೈಸೂರು ಸಾಮ್ರಾಜ್ಯ ವಶಪಡಿಸಿಕೊಂಡ ನಂತರ ಇದು ಬ್ರಿಟಿಷರ ಪಾಲಾಗುತ್ತೆ. ಹೀಗೆ ಈ ಕೋಟೆ ತನ್ನ ಗತವೈಭವವನ್ನು ಮೆರೆಯುತ್ತಾ ಬಂದು ಕೊನೆಗೆ ಅವನತಿಯ ಹಂತಕ್ಕೆ ತಲುಪುತ್ತೆ. ಚಿಕ್ಕಣ್ಣ ನಾಯಕನಿಂದ ಕ್ರಿಸ್ತಶಕ 1675ರಿಂದ ಬ್ರಿಟಿಷರ ಕಾಲದವರೆಗೆ ನಿರಂತರವಾಗಿ ತನ್ನ ಒಡಲಿನಲ್ಲಿ ಹೊಸ ಹೊಸ ಕಥೆಗಳನ್ನು, ಹೊಸ ಹೊಸ ಪುಟಗಳನ್ನು ತೆರೆದಿಡುವ ಈ ಕೋಟೆಯು ಇಂದು ಕೇವಲ ಅವಶೇಷಗಳಾಗಿ ಉಳಿದುಕೊಂಡಿದೆ. ಈ ಅವಶೇಷಗಳು ಕೂಡ ಅವನತಿಯ ಹಂತ ತಲುಪಿದೆ. ಇಂತಹ ವಿಶಿಷ್ಟವಾದಂತಹ ಸ್ಥಳವನ್ನು ಉಳಿಸಿಕೊಂಡು ಮುಂದಿನ ಪೀಳಿಗೆಗೆ ಇದರ ಇತಿಹಾಸವನ್ನು ಪರಿಚಯ ಮಾಡಿಕೊಡ್ತಕ್ಕಂತಹ ಅವಶ್ಯಕತೆ ಸ್ಥಳೀಯರು ಮತ್ತು ಸರ್ಕಾರದ ಜವಾಬ್ದಾರಿಯಾಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.